ನಮಸ್ಕಾರ ಸ್ವಾಗತ ಹೆಡ್ಲೈನ್ಸ್ ಕೆಚ್ಚಲು ಕೊಯ್ದ ಪ್ರಕರಣವನ್ನು ಖಂಡಿಸಿ ಶಿರಸಿಯಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ ಜನವರಿ ಹತ್ತೊಂಬತ್ತರಂದು ಶಿರಸಿಯಲ್ಲಿ ತಬಲಾ ಮಾಂತ್ರಿಕ ಉಸ್ತಾದ್ ದಿವಂಗತ ಜಾಕಿರ್ ಉಷ್ಯಾನ್ ಇವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಲಯವಂದನ ಕಾರ್ಯಕ್ರಮ ಸಂಸದರ ಮನೆಯ ಆವರಣದಲ್ಲಿ ಕಾಣಿಸಿಕೊಂಡ ಚಿರತೆ ಅರಣ್ಯ ಇಲಾಖೆಯಿಂದ ಕಾರ್ಯಾಚರಣೆ ಅನುಪಸ್ಥಿತಿಯಲ್ಲಿ ಆಸ್ಪತ್ರೆಗೆ ತೆರಳಿ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿದ ಶಾಸಕರ ಪುತ್ರ ಅಶ್ವಿನ್ ಭೀಮಣ್ಣ ನಾಯಕ್ ಪೊಲೀಸರ ಅಂಧರಾದ ಈರುವರು ಗಾಂಜಾ ಸೇವನೆ ಮಾಡಿದ ಆರೋಪಿಗಳು ಏಪ್ರಿಲ್ ಎರಡರಿಂದ ಹದಿಮೂರರವರೆಗೆ ಇಟಗಿಯ ಶ್ರೀ ದಿವ್ಯಾಷ್ಟ ಬಂಧನ ಮಹೋತ್ಸವ ಕಾರ್ಯಕ್ರಮ ಮಕರ ಸಂಕ್ರಮಣ ಅಂಗವಾಗಿ ಅಯ್ಯಪ್ಪ ಸ್ವಾಮಿಗೆ ಭಕ್ತರಿಂದ ವಿಶೇಷ ಪೂಜೆ ಭಕ್ತಿರ ಸಾರಿಸಿದ ಸ್ವರ ಬಳಗದ ಭಕ್ತಿ ಗಾಯನ ಚಾಮರಾಜನಗರದಲ್ಲಿ ಹಸುವಿನ ಕೆಚ್ಚಲನ್ನು ಕೊಯ್ದ ಘಟನೆಯನ್ನು ಉಗ್ರವಾಗಿ ಖಂಡಿಸಿರುವ ಬಿಜೆಪಿ ಕಾರ್ಯಕರ್ತರು ಎಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಮನವಿ ನೀಡಿದರು ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರುಗಳಾದ ಶ್ರೀನಿವಾಸ್ ಹೆಬ್ಬಾರ್ ಅನಂತಮೂರ್ತಿ ಹೆಗಡೆ ಗುರುಪ್ರಸಾದ್ ಹೆಗಡೆ ಇತರರು ಆಕ್ರೋಶ ವ್ಯಕ್ತಪಡಿಸಿದರು ಪಾಕಿಸ್ತಾನ ಹೇಗೆ ಬೇರಾದ ಬೇರೆ ಆದ ಐಡಿಯಾ ಬಂದು ಪಾಕಿಸ್ತಾನ ಕೇಳಿದ್ವಿ ನಮ್ಮ ಹಿಂದೂ ಅಕ್ಕ ತಂಗಿಯರನ್ನ ಯಾವ ರೀತಿಯವ್ರು ನಡ್ಕೊಂಡ್ರು ಎಷ್ಟು ಹಿಂಸೆ ಕೊಟ್ಟು ಅವರು ಓಡಿಸಿದ್ರು ನಾನು ಗುಜರಾತ್ನಲ್ಲಿ ಒಂದು ಮಹಿಳೆ ಬಾಯಲ್ಲಿ ಕೇಳಿದೆ ಅದು ಹೇಳಿದ್ರೆ ಇವತ್ತು ಹೇಳುವಂಗೆ ಇಲ್ಲ ಅಷ್ಟು ಅವ್ರ ಮಕ್ಕಳನ್ನ ಆ ಅಮಾನುಷವಾಗಿ ನಡ್ಕೊಂಡ್ರು ನನ್ನ ಮಕ್ಕಳನ್ನ ಹೆಣ್ಮಕ್ಳನ್ನ ಹಾಗೆ ಇವತ್ತು ಬ್ರಿಟನ್ನಲ್ಲಿ ನೋಡಿದ್ವಿ ಬ್ರಿಟನ್ ಏನಾಯ್ತು ಸುನಕ್ನವಸಿದ್ರು ಯಾಕಂದ್ರೆ ಲೇಬರ್ ಪಾರ್ಟಿ ಅಂದ್ರೆ ಮುಸ್ಲಿಮ್ ಸಪೋರ್ಟ್ ಹಾಗಾಗಿ ಲೇಬರ್ ಪಾರ್ಟಿ ಬಂತು ದಿನದಲ್ಲಿ ಮುಸ್ಲಿಮ್ರೆ ಬ್ರಿಟನ್ ಆಡ್ತಾರೆ ಹಾಗೆ ನಮ್ಮ ಇಂಡಿಯಾದಲ್ಲಿ ಕೂಡ ಜಾಸ್ತಿ ವರ್ಷ ಇಲ್ಲ ಇದೇ ತರ ಮಾಡಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಈಗ ಏನ್ ಮಾಡ್ತಾ ಇದೆ ಅಲ್ಪಸಂಖ್ಯಾತರ ಏನೇ ಮಾಡುದು ನಡೀತೆ ಇವರು ಊಟ ಮಾಡೋ ಬಟ್ಲಲ್ಲೇ ಬಿಸಸ್ ಮಾಡುವಂತ ಜನ ಯಾಕಂದ್ರೆ ಅಂದ್ರೆ ಈ ಹಾಲು ಇದೇ ಹಸುವಿನ ಹಾಲು ಕುಡಿದು ಅದನ್ನ ಕೆತ್ತ ಕಟ್ ಮಾಡ್ತಾರೆ ಅಂತಂದ್ರೆ ಎಷ್ಟೊಂದು ಒಂದು ಇರ್ಬೋದು ಆವಾಗ ಮನುಷ್ಯರನ್ನೇ ಕಟ್ ಕಟ್ ಮಾಡಿದ್ರು ಈಗ ಇದು ಅವ್ರ ಸೆಂಪಲ್ ಇದು ಹಿಂದೂಗಳ ಏನು ಪೂಜಿಸ್ತೇವೋ ಈ ಆಕಲನ್ನ ಅದನ್ನ ಕಟ್ ಮಾಡೋದು ಕೆಚ್ಚಲನ್ ಕಟ್ ಮಾಡೋದು ಇದು ಸಿಂಪಲ್ ಅಷ್ಟೇ ಇನ್ನು ಮುಂದೆ ಹಿಂದೂಗಳನ್ನು ಕಟ್ ಮಾಡಿ ಮಾಡೇ ಹೋಗೀತಾರೆ ಆ ಒಂದು ಸ್ಥಿತಿಗೆ ಬರ್ತಾರೆ ಹಾಗಾಗಿ ನಾವೆಲ್ಲ ಹಿಂದೂಗಳು ಹೀಗೆ ಚೆಕ್ಕೊಳ್ಬೇಕು ಈಗ ನಮ್ಮ ಕಷ್ಟಪಡ್ತಾ ಇದ್ದಾರೆ ಈ ಗೋನ್ ಬಗ್ಗೆ ನಾವು ಈಗಾಗಲೇ ಸುಮಾರು ಕಡೆ ಸಿ ಸಿ ಟಿವಿ ಹಾಕಿದೀವಿ ಮತ್ತೆ ಈ ಗೋವನ್ನ ಹಿಂದಿನ ಕತ್ಕೊಂಡು ಹೋಗಿದ್ರೋ ಆ ಅವರನ್ನ ತಂದು ಒಳಗೆ ಹಾಕಿಸಿ ಗಾಡಿಯನ್ನು ಕೂಡ ಒಳಗೆ ಹಾಕಿದ್ವಿ ಹಾಗಾಗಿ ನಾನು ಅಂದ್ರೆ ಸುಮಾರು ಸಿ ಸಿ ಟಿವಿ ಹಾಕಿದ್ದು ಈಗ ರವಿ ಕೂಡ ನಾನೇ ಗಾಡಿ ಕೊಟ್ಟಿದ್ದು ನಾವು ಕೂಡ ಅಂತ ಸ್ವಲ್ಪ ಅವ್ರಿಗೆ ರವಿಗೆ ಹೆಲ್ಪ್ ಮಾಡ್ತಾ ಇರ್ತೇನೆ ಅದೆಲ್ಲ ನಾವು ಪಬ್ಲಿಕ್ ನ ಹೇಳೋದಿಲ್ಲ ಈಗ ಹೇಳಿದಾಗೆ ಯಾರು ಅವ್ರು ಖುಷಿ ತಂದು ಕೊಡ್ಬೋದು ಅಥವಾ ನಾವೆಂದು ಯಾರು ಕೇಳಿಕ್ ಹೋಗಿಲ್ಲ ನಾವೇ ಮಾಡ್ತಾ ಇದ್ದೀವಿ ಅದನ್ನ ಎಲ್ಲರಿಗೂ ನನ್ನ ನಮಸ್ಕಾರ ಯಾಕಂದ್ರೆ ನಮ್ಮ ತಾಯಿಯನ್ನ ಭಾವನೆ ನಮ್ಮ ರೀತಿಯಲ್ಲಿ ಬರ್ತಾ ಇದೆ ಆದ್ರೆ ಇದೆಲ್ಲವನ್ನೂ ಕೂಡ ನಾವು ಅರ್ಥ ಮಾಡ್ಕೋಬೇಕು ಮೂಲ ಕಾರಣ ನಾನೇ ಇವತ್ತು ದಿವಸ ಜಮೀರ್ ಅಹಮದ್ ಖಾನ್ ಬೆಂಬಲ ಇರುವಂತ ನಂತರ ಅವ್ರು ಏನ್ ಕುಗ್ರತೆಗಳನ್ನು ಮಾಡಿದ್ದಾರೋ ಇದಕ್ಕೆ ಮೂಲ ಕಾರಣ ನಾನೇ ಹೇಗೆ ಅಂತಂದ್ರೆ ಇದೆಲ್ಲದನ್ನ ಮೂಲ ಶಿರಸಿ ಶಿರಸಿಯ ಮಾರಿಕಾಂಬಾ ದೇವಸ್ಥಾನದ ಮುಂದೆ ಯಾವತ್ತು ಪಾಕಿಸ್ತಾನದ ಧ್ವಜ ಹಾಕೋ ಅವತ್ತು ದಿವಸ ಕಠಿಣತೆ ತೆಗೆದುಕೊಂಡು ಇದು ಆಗ್ತಿರ್ಲಿಲ್ಲ ಅಂತ ಹೇಳಿ ಬಯಸ್ತೇನೆ ಒಂದು ಎರಡನೇದು ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಮಾತಿಗೆ ಇವತ್ತಿಗೂ ಕೂಡ ಸುಮ್ಮನೆ ಇತ್ತು ಅವ್ರಿಗೆ ಬಿರಿಯಾನಿ ಬರುವಂತ ಕೆಲಸವನ್ನು ಮಾಡಲು ಕೂಡ ನಾವು ಯಾವುದೇ ಕ್ರಮ ತಿಳ್ಕೊಂಡಿಲ್ಲ ಅನ್ನುವಂಥದ್ದು ಕೂಡ ನಮ್ದೇ ತಪ್ಪು ಅಂತ ಒಬ್ಬ ದಲಿತ ಮುಖಂಡ ಮನೆ ಮೇಲೆ ನೂರಾರು ಜನ ರಾಚೋ ರಾತ್ರಿ ಬೆಂಕಿ ಹೋಗಿ ಬೆಂಕಿ ಹತ್ತಾರೆ ಆದ್ರೂ ಕೂಡ ಆ ಪಕ್ಷದ ಮುಖಂಡ ದಯವಿಟ್ಟು ಸರ್ಕಾರ ಡೈಲ್ಯೂಟ್ ಬೇಡ ಚುಲ್ಲಕ ಘಟನೆ ಒಬ್ಬ ಮಾನಸಿಕ ಅಸ್ವಸ್ಥ ಮಾಡಿರುವಂತದ್ದು ಅಂತ ಹೇಳಿ ಮಾಡಿ ಹಾಕಿ ಇದನ್ನ ಮುಚ್ಚಾಕುವಂತ ಕೆಲಸ ಬೇಡ ಸರಿಯಾಗಿ ಆತನಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆ ಆಕಳನ್ನ ಸಾಕದವನಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಬೇಕು ನಮ್ಮ ರಾಜ್ಯದ ಅಧ್ಯಕ್ಷರು ಸನ್ಮಾನ್ಯ ಸಿ ವೈ ವಿಜಯೇಂದ್ರ ಅವರು ಆರ್ ಅಶೋಕ್ ಅವರು ಎಲ್ಲ ನಿನ್ನೆ ಅಲ್ಲಿ ಹೋಗಿ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಅವರೆಲ್ಲ ಹೋಗಿ ನಿನ್ನೆ ಯಾವ ಆಕಳಿಗೆ ಆ ರೀತಿ ಘಾಸಿಯನ್ನ ಮಾಡಿದ್ದಾರೆ ಆ ಆಕಳಿಗೆ ಪೂಜೆಯನ್ನು ಮಾಡಿ ಆ ಸಂಕ್ರಾಂತಿ ಹಬ್ಬವನ್ನ ಆ ನೊಂದ ರೈತನ ಮನೆಯಲ್ಲಿ ಆ ಗೋವನ್ನ ಯಾರು ಸಾಕಿದ್ನೋ ಅವನ ಮನೆಯಲ್ಲಿ ಸಂಕ್ರಾಂತಿಯನ್ನ ಆಚರಣೆ ಮಾಡಿ ಅವನಿಗೆ ಒಂದು ಪಂಡಿತ್ ಶ್ರೀ ಶ್ರೀಪಾದ್ ರಾವ್ ಕಲ್ಗುಂಡಿಕೊಪ್ಪ ಫೌಂಡೇಶನ್ ಸೇರಿಸಿ ಹಾಗೂ ರಾಜದೀಪ ಟ್ರಸ್ಟ್ ಇವರ ಸಹಯೋಗದಲ್ಲಿ ನಾದ ಪ್ರಪಂಚದ ಮೇರು ಶಿಷ್ಯ ಖಲೀಪ್ ಉಸ್ತಾದ್ ಜಾಕೀರ್ ಅವರಿಗೆ ಇವರಿಗೆ ಕೋಟಿಯಿಂದ ಶ್ರದ್ಧಾಂಜಲಿ ಸಲ್ಲಿಸುವ ಲಯವಂದನಾ ಕಾರ್ಯಕ್ರಮವನ್ನು ಜನವರಿ ಹತ್ತೊಂಬತ್ತರಂದು ಸಂಜೆ ಐದು ಗಂಟೆಗೆ ಟಿಆರ್ಸಿ ಸಭಾಭವನದಲ್ಲಿ ಏರ್ಪಡಿಸಲಾಗಿದೆ ಎಂದು ಪಂಡಿತ್ ಶ್ರೀ ಶ್ರೀಪಾದ್ ಕಲ್ಗುಂಡಿಕೊಪ್ಪ ಫೌಂಡೇಶನ್ ಅಧ್ಯಕ್ಷ ಲಕ್ಷ್ಮೀಶ್ರಾವ್ ಕಲ್ಗುಂಡಿಕೊಪ್ಪ ಹಾಗೂ ರಾಜೀಪ ಟ್ರಸ್ಟ್ ಸಂಸ್ಥಾಪಕರಾದ ದೀಪಕ್ ದೊಡ್ಡೂರ್ ಸುಪ್ರಿಯಾ ಇಂಟರ್ ನ್ಯಾಷನಲ್ ಹೋಟೆಲ್ನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ ನುಡಿನವನ ಮತ್ತು ಉಸ್ತಾದ್ ಜಾಕಿರ್ ಹುಸೇನ್ ಅವರ ಬದುಕಿನ ಆಯ್ದ ದೃಶ್ಯಾವಳಿ ಪ್ರದರ್ಶನ ಮಾಡಲಾಗುವುದು ಎಂದು ತಿಳಿಸಿದರು ಹುಸೇನ್ ಅವರು ಇತ್ತೀಚೆಗೆ ಅನಾರೋಗ್ಯದಿಂದ ಅವರು ಹೊಂದಿರತಕ್ಕಂಥದ್ದು ಸಂಗೀತ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ ಆಗುವಂತದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆ ಕಾರಣದಿಂದ ನಮ್ಮ ಶ್ರೀಪಾದರಪ್ಪ ಗುಂಡಿಕೊಪ್ಪ ಫೌಂಡೇಶನ್ ಲಕ್ಷ್ಮೀಶ್ ಅವರ ತಾಯಿಯವರು ಅದಕ್ಕೆ ಸಂಸ್ಥಾಪಕ ಟ್ರಸ್ಟಿಯವರು ಲಕ್ಷ್ಮೀಶ್ ಅವರು ಕೂಡ ಅದರಲ್ಲಿ ಟ್ರಸ್ಟಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ನಾವು ಕೂಡ ಸಂಸ್ಥೆಯಲ್ಲಿ ಟ್ರಸ್ಟಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಮತ್ತು ನಮ್ಮ ರಾಜದೀಪ್ ಟ್ರಸ್ಟ್ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಹಾಗಾಗಿ ಈ ಒಂದು ಕಾರ್ಯಕ್ರಮದ ಇನ್ನುಳಿದಂತಹ ವಿವರಣೆಯನ್ನ ನಮ್ಮ ಲಕ್ಷ್ಮೀ ಶಾಖೆ ಹಂಚ್ಕೊಳ್ತಾರೆ ಕಾರ್ಯಕ್ರಮ ಯಶಸ್ವಿ ಮುಂದಿನ ರಿಸಲ್ಟ್ ಅನ್ನು ನಾವೀಗ ಏನ್ ನೋಡ್ಬೋದು ಅಂದ್ರೆ ಜಿಲ್ಲಾದ್ಯಂತ ಎಷ್ಟು ನಾಡ ನಾಡಿದ್ರು ಬಂದು ನುಡಿಸ್ತಾ ಇದ್ದಾರೆ ಹತ್ತರಿಂದ ಹನ್ನೆರಡು ಜನ ಒಳ್ಳೆ ಪರ್ಫಾರ್ಮಿಂಗ್ ಆರ್ಟಿಸ್ಟ್ ಅಂದ್ರೆ ಅವರು ಬಂದು ಹೋದ್ಮೇಲೆ ಸಂಗೀತದ ಒಂದು ನಮ್ಮ ಜಿಲ್ಲೆಯಲ್ಲಿ ಬೆಳವಣಿಗೆ ಅದ್ಭುತ ರೀತಿಯೆಲ್ಲ ಇತ್ತು ಈಗ ಯಾವುದೇ ಕ್ಷೇತ್ರ ಇರಬಹುದು ಅಂತಲ್ಲ ಯಕ್ಷಗಾನ ಸಂಗೀತ ಹಾಡು ಎಲ್ಲದರಲ್ಲೂ ಈಗ ನೋಡಬಹುದು ರಾಘವೇಂದ್ರ ಬೆಡ್ಕೊಪ್ಪ ಅವರ ಮಗಳು ಈಗ ತುಳಸಿ ಅವರು ಚೈಲ್ಡ್ ಪ್ರೊಡ್ಯೂಸಿಗಳು ನಮ್ಮಲ್ಲಿ ಬರ್ಲಿಕ್ಕೆ ಕಾರಣ ಮುಂಚೆ ಚೈಲ್ಡ್ ಪ್ರೊಡ್ಯೂಜಿ ಇರಲಿಲ್ಲ ಸೊ ಇದೆಲ್ಲ ಕಾರಣ ಅಂತ ಮಹಾನ್ ಆರ್ಟಿಸ್ಟ್ ಇಲ್ಲಿ ಬಂದು ಪರ್ಫಾರ್ಮ್ ಮಾಡಿಕ್ ಹೋಗಿರಂತ ಇನ್ನೊಂದು ಈ ಕಾರ್ಯಕ್ರಮ ಮಾಡೋ ಉದ್ದೇಶನು ಈಗ ಅವರು ಅಂತ ಲತಾ ಮಂಗೇಶ್ಕರ್ ಮತ್ತೆ ಭೀಮಶನ್ ಜೋಶಿ ಅವರು ಜಾಕಿಬಾಯಿ ಇವರೆಲ್ಲ ಒಂಟೆ ಚಿರಂಜೀವಿ ಅವರು ದೈಹಿಕವಾಗಿ ಅವರು ಈಗ ಇಲ್ಲದೇ ಇದ್ದರು ಅವರು ಮಾಡಿಕ್ ಹೋಗಿರುವಂತವರು ಅವರು ಅವರೇನ ಕಲ್ಪನೆ ಇದೆ ಮ್ಯೂಸಿಕ್ ನಲ್ಲಿ ಹೀಗಿದೆ ಹೀಗಿದೆ ನಾಡಿದ್ದು ಈ ಕಾರ್ಯಕ್ರಮದಲ್ಲಿ ಅವ್ರ ಏನು ಇಚ್ಛೆ ಪಟ್ಟಿದ್ರು ಸಂಗೀತ ಹೇಗೆ ಮುಂದುವರಿಬೇಕು ಇದನ್ನು ಕೆಲವೊಂದು ಆ ನುಡಿನ ಮನದಲ್ಲಿ ಸಂಗೀತ ನಡೀತಾ ಇದೆ ಸಂಗೀತವನ್ನು ಕಲಿತಾ ಇದಾರೆ ಪ್ರೊಡಿ ಬರ್ತಾ ಇದೆ ಬಟ್ ಸೇಮ್ ಟೈಮ್ ಕೆಲವೊಂದು ಮಿಸ್ ಆಗ್ತಾ ಇದೆ ಡೆಡಿಕೇಶನ್ ಸ್ಟಡಿ ಅದರದ್ದು ಬಹಳ ವರ್ಷ ಇಂತ ಈ ನುಡಿನ ಮನದಲ್ಲಿ ಅವರು ಅವರು ಸ್ಪೀಚ್ ಕೆಲವೊಂದು ಹಾಕಿ ನನ್ನ ಉದ್ದೇಶ ಏನಕ್ಕೆ ಆ ಶ್ರದ್ಧಾಂಜಲಿ ಮೂಲಕ ಈಗ ಏನವ್ರು ಈ ಪ್ಲಾಟ್ಫಾರ್ಮ್ ನಮ್ಮಲ್ಲಿ ಹಾಕಿಕೊಟ್ಟಿದ್ದಾರೆ ನೈನ್ಟಿ ಸೆವೆನ್ ಇಲ್ಲಿ ಬಂತು ಆ ಶ್ರದ್ಧಾಂಜಲಿಯಿಂದ ಅವರು ದೈಹಿಕವಾಗಿಲ್ಲದರೂ ಕೂಡ ಅವರ ಆ ನೆನಪಿಲ್ಲ ಅದನ್ನ ಮುಂದುವರ್ಸ್ಕೊಂಡು ಅಂತ ಮಾಡ್ತಾರೆ ಶಿರ್ಸಿ ತಾಲೂಕಿನ ಕಾಗೇರಿ ಗ್ರಾಮದಲ್ಲಿರುವ ಸಂಸದ ವಿಶೇಷ ಕಾಗೇರಿ ಕಾಗೇರಿಯವರ ಮನೆಯ ಆವರಣಕ್ಕೆ ರಾತ್ರಿ ನಾಯಿ ಹಿಡಿಯಲು ಚಿರತೆ ಬಂದಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಚಿರತೆ ಬಂದಿರುವುದು ಮೂರು ಪ್ರತ್ಯೇಕ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಇದು ಸಂಸದ ಕಾಗೇರಿಯವರು ಸೇರಿದಂತೆ ಕಾಗೇರಿ ಗ್ರಾಮದ ಜನರನ್ನು ಬೆಚ್ಚಿ ಬೀಳಿಸುವಂತೆ ಮಾಡಿದೆ ಶಿರ್ಸಿ ತಾಲೂಕಿನ ಸುತ್ತಮುತ್ತ ಚಿರತೆ ಆಗಾಗ ಪ್ರತ್ಯಕ್ಷವಾಗುತ್ತಿದ್ದು ಇವು ನರಬಲಿ ಪಡೆಯುವ ಮುನ್ನವೇ ಅರಣ್ಯ ಇಲಾಖೆಯವರು ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿದೆ ಸಿದ್ದಾಪುರದಲ್ಲಿ ನಡೆದ ಅಯ್ಯಪ್ಪ ಸ್ವಾಮಿ ಜಾತ್ರೆ ಸಂದರ್ಭದಲ್ಲಿ ಸಂಭವಿಸಿದ ದುರ್ಘಟನೆಯಲ್ಲಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳ ಯೋಗಕ್ಷೇಮವನ್ನು ಸ್ಥಳೀಯ ಶಾಸಕ ಭೀಮಣ್ಣ ಟಿ ನಾಯ್ಕ ಇವರ ಪುತ್ರರು ಯುವ ನಾಯಕರು ಆಗಿರುವ ಅಶ್ವಿನ್ ಭೀಮಣ್ಣ ನಾಯ್ಕ ವಿಚಾರಿಸಿದ್ದಲ್ಲದೆ ದುರ್ಘಟನೆಯಲ್ಲಿ ಮೃತಪಟ್ಟ ದೀಪಾ ರಾಮಗೌಡ ಇವರ ಆತ್ಮಕ್ಕೆ ಶಾಂತಿ ಕೋರಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು ಮತ್ತು ಶಾಸಕರು ಕ್ಷೇತ್ರಕ್ಕೆ ಬಂದ ಮೇಲೆ ಮೃತರ ಮನೆಗೆ ಹಾಗೂ ಗಾಯಾಳುಗಳ ಮನೆಗೆ ಭೇಟಿ ನೀಡಲಿದ್ದಾರೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎಂಆರ್ ಕುಲಕರ್ಣಿ ಇತರರು ಉಪಸ್ಥಿತರಿದ್ದರು ಶಾಸಕ ಬಿಮ್ಮಣ್ಣ ಅವರು ನಟ ಶಿವರಾಜ್ ಕುಮಾರ್ ಯೋಗಕ್ಷೇಮ ವಿಚಾರಿಸಲು ಅಮೆರಿಕಕ್ಕೆ ತೆರಳಿರುವುದರಿಂದ ಅವರ ಸೂಚನೆ ಮೇರೆಗೆ ಅವರ ಮಗ ಗಾಯಾಳುಗಳಿಗೆ ವಿಚಾರಿಸಲು ಆಸ್ಪತ್ರೆಗೆ ತೆರಳಿದ್ದರು ಗಾಂಜಾ ಸೇವನೆ ಮಾಡಿರುವುದು ವೈದ್ಯಕೀಯ ತಪಾಸಣೆಯಿಂದ ದೃಢಪಟ್ಟಿರುವ ಹಿನ್ನೆಲೆಯಲ್ಲಿ ಗ್ರಾಮೀಣ ಠಾಣೆಯ ಪೊಲೀಸರು ಶಿರ್ಸಿಯ ಕಸ್ತೂರ್ಬಾ ನಗರದ ನಿಯಾಜ್ ಅಹಮದ್ ದಾವುಲ್ ಸಾಬ್ ಕೊಳ್ಗಿವೀಸ್ ಹಾಗೂ ಜಿಶಾನ್ ಅಹಮದ್ ಫಜಲ್ ಖಾಜಿ ಇವರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ ಆರೋಪಿ ಜಿಶಾನ್ ಐದು ವರ್ಷಗಳ ಹಿಂದೆ ಗಾಂಜಾ ಪ್ರಕರಣದಲ್ಲಿ ಭಾಗಿಯಾಗಿ ತಲೆಮರೆಸಿಕೊಂಡಿದ್ದನು ಈರುವರು ಆರೋಪಿಗಳನ್ನು ಗಾಂಜಾ ಸೇವನೆ ಮಾಡಿದ ಬಗ್ಗೆ ಸಂಶಯದ ಮೇಲೆ ಇಂದು ಮಣಜವಳ್ಳಿ ರಸ್ತೆಯಲ್ಲಿ ವಶಕ್ಕೆ ಪಡೆದು ತಪಾಸಣೆಗೆ ಒಳಪಡಿಸಲಾಗಿತ್ತು ಎಸ್ಪಿ ನಾರಾಯಣ ಎಂ ಮಾರ್ಗದರ್ಶನ ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ಕಾರ್ಯಾಚರಣೆಯಲ್ಲಿ ಸಿಪಿಐ ಸೀತಾರಾಮ್ ಪಿಎಸ್ಐ ಪ್ರತಾಪ್ ಸಿಬ್ಬಂದಿಗಳಾದ ಪ್ರಕಾಶ್ ದಳವಾರ್ ಮಹಾಂತೇಶ್ ನಾಯ್ಕ್ ಯಲ್ಲಪ್ಪ ಗೋಪಳಿ ಪಾಲ್ಗೊಂಡಿದ್ದರು ಸಿದ್ದಾಪುರ ತಾಲೂಕಿನ ಬೆಳಗಿ ಸೀಮಾ ಮಹತೋಬಾ ಶ್ರೀರಾಮೇಶ್ವರ ಮತ್ತು ಶ್ರೀ ಅಮ್ಮನವರು ಹಾಗೂ ಇಟಗಿಯ ಶ್ರೀ ವಿಠನ ದೇವರ ದಿವ್ಯಾಷ್ಷಬಂಧನ ಮಹೋತ್ಸವ ಕಾರ್ಯಕ್ರಮವನ್ನು ಏಪ್ರಿಲ್ ಎರಡರಿಂದ ಏಪ್ರಿಲ್ ಹದಿಮೂರವರೆಗೆ ಗೋಕರ್ಣ ಶ್ರೀ ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಡೆಯಲಿದೆ ಎಂದು ಅಷ್ಟಬಂಧ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಶಶಿಭೂಷಣ್ ಹೆಗಡೆ ದೊಡ್ಡಮನೆ ಸಿದ್ದಾಪುರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು ಅರವತ್ತಾರು ವಯಸ್ ಅಷ್ಟು ಬಂದ ನಡೆದ ನಿಮಗೆ ಗೊತ್ತಿಲ್ಲ ಹಾಗೆ ದೇವಸ್ಥಾನದ ಕಲಾವತಿಗಾಗಿ ಶಾಸ್ತ್ರೋಕ್ತವಾಗಿ ಹನ್ನೆರಡು ವರ್ಷಕ್ಕೊಂದ್ಸಲ ಸಲ ಮಾಡಬೇಕು ಅಂತೇಳಿ ಅಷ್ಟು ಬಂದ ಅಷ್ಟು ಬಂದ ಕಾರ್ಯಕ್ರಮ ಮಾಡೋದು ಎಷ್ಟು ಕಷ್ಟ ಹೇಳುವಂಥದ್ದು ನಿಮ್ಗೆ ಗೊತ್ತಿದೆ ಕಾಲಾಂತರಗಳಿಂದ ಅರವತ್ತು ವರ್ಷಗಳ ಕಾಲ ಅಷ್ಟು ಬಂದ ಆಗಿರಲಿಲ್ಲ ಈಗ ಅದಕ್ಕೆ ಕಾಲ ಗುರುತ ಒದಗಿ ಬಂದಿದೆ ಅತ್ಯಂತ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ಅಷ್ಟವದ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ತೀರ್ಮಾನ ಸೀಮೆಯ ಮರೆಲ್ಲರೂ ಸೇರಿ ಮಾಡಿದ್ದು ನಿಮ್ಮ ಗಮನದಲ್ಲಿ ಇದೆ ಪುರಾತನವಾಗಿ ಬೆಳಗಿಸಿ ಗೊತ್ತಿರುವ ಹಾಗೆ ರಾಜಾಶ್ರಯರಲ್ಲಿ ನಮ್ಮ ಕಾಲ ಇವತ್ತಿನ ನಮ್ಮ ಸಿದ್ದಾಪುರ ಮೂಲ ಮೂಲಕವಾಗಿ ಸೀಮೆ ಮತ್ತು ನಮ್ಮ ಭಾಗದಲ್ಲಿ ತ್ರಿಕಾಲ ಬಲಿ ಇರುವಂತಹ ಏಕೈಕ ದೇವಸ್ಥಾನ ಇತ್ತು ಇಟಗಿನ ದೇವಸ್ಥಾನ ಹಾಗಾಗಿ ಎಲ್ಲ ಕಾರಣಗಳಿಂದ ಅಷ್ಟಬದ್ಧ ಮಹೋತ್ಸವ ಇನ್ನೂ ಪ್ರಾಮುಖ್ಯತನ್ನೇ ಕೊಡ್ತಂತೆ ಹಾಗಾಗಿ ನಾವು ನೋಡಿದಂಥ ಸಂಕಲ್ಪದೊಂದಿಗೆ ಈಗಾಗಲೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಐದು ಏಪ್ರಿಲ್ ಎರಡರಿಂದ ಹದಿಮೂರವರೆಗೆ ಅಷ್ಟಬಂಧ ಕಾರ್ಯಕ್ರಮ ನಡೆಸಬೇಕು ಅನ್ನುವಂಥದ್ದನ್ನು ತೀರ್ಮಾನ ಮಾಡಿದೆ ಇದರ ಪ್ರಯುಕ್ತ ಸಂಕ್ರಮಣದ ಅಂಗವಾಗಿ ಶಿರಸಿ ಅಯ್ಯಪ್ಪ ಸ್ವಾಮಿಗೆ ವಿಶೇಷವಾದ ಪೂಜೆ ಸಲ್ಲಿಸಲಾಯಿತು ಈ ಪೂಜೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಪಾಲ್ಗೊಂಡು ಅಯ್ಯಪ್ಪ ಸ್ವಾಮಿಯ ಸಂಕೀರ್ತನೆ ಮಾಡಿದರು ಇದೇ ಸಂದರ್ಭದಲ್ಲಿ ಸ್ವರ ಸಂಗಮ ಬಳಗದವರು ನಡೆಸಿಕೊಟ್ಟ ಅಯ್ಯಪ್ಪ ಸ್ವಾಮಿಯ ಭಕ್ತಿಗೀತೆ ಸಾಂಸ್ಕೃತಿಕ ಕಾರ್ಯಕ್ರಮ ಭಕ್ತರ ಮನದಲ್ಲಿ ಭಕ್ತಿ ಹರಿದಾಡುವಂತೆ ಮಾಡಿತು Eu cara